ಈ ಮೋಟಾ ಲೋಗೋ ನೋಡಿದ್ರೆ ಗೊತ್ತಾಗುತ್ತಲ್ಲ, ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO, Indian Space Research Organisation, ಜಾಗತಿಕ ಅಂತರಿಕ್ಷ ಯಾನಗಳಲ್ಲಿ ಕೆಲವೇ ಕೆಲವು ದೇಶಗಳಲ್ಲಿ ಭಾರತವು ಒಂದು. ಅಂತ ದೊಡ್ಡದಾದ ವೈಜ್ಞಾನಿಕ ಸಂಶೋಧನೆ ಸಂಸ್ಥೆ ಇರೋದು ನಮ್ಮ ಬೆಂದಕಾಳೂರಿನಲ್ಲಿ. ಈ ಇಸ್ರೋ ಸಂಸ್ಥೆಯು ನಮಗೆ ವೈಜ್ಞಾನಿಕ ಪರಿಕರಗಳು, ವೈಜ್ಞಾನಿಕ ಸಂಶೋಧನೆಗಳು, GSLV, PSLV ಹಾಗೂ ಮಂಗಳಯಾನದ ಈ ಭೂಮಂಡಲದ ಆಚೆಗಿನ ಅನೇಕ ನಿಸರ್ಗದ ಪ್ರದೇಶವನ್ನು ನಮಗೆ ಎಕ್ಕಿ ತೆಗೆಯುವುದು ಇದರ ಮುಖ್ಯ ಕಾರ್ಯವಾಗಿದ್ದು, ಅದರ ನೆನಪಿಗೋಸ್ಕರ Bengaluru Development Authority ISRO layout ಎಂದು ಈ ಪ್ರದೇಶಕ್ಕೆ ನಾಮಕರಣ ಮಾಡಿದ್ದಾರೆ. ಇದು ಬರುವುದು ಪದ್ಮನಗರ ವಿಧಾನಸಭೆ ಕ್ಷೇತ್ರದಲ್ಲಿ ಈ ಇಸ್ರೋ ಬಡಾವಣೆ ಇದ್ದು, ನೀವು ಯಾರಾದರೂ ಮೆಜೆಸ್ಟಿಕ್ ನಿಂದ ಬರಬೇಕಾದ್ರೆ 210A bus via market, Basavanagudi ಮತ್ತು ಇಸ್ರೋ ಲೇಔಟ್ಗೆ ನೀವು ತಲುಪುತ್ತೀರಿ. ಹಾಗೂ ಬಸ್ ಬನಶಂಕರಿಯಿಂದ 600G bus ಇಲ್ಲಿಗೆ ತಲುಪುತ್ತಾ. ಹಾಗಾದ್ರೆ ಬನ್ನಿ, ಈ ಇಂಥ ಶಾಂತವಾಗಿರುವ ಇಸ್ರೋ ಲೇಔಟ್ನ ಇಲ್ಲಿರುವ ಮನೆ ಬಾಡಿಗೆ ಮತ್ತು ಇಲ್ಲಿರುವ ಜನಗಳನ್ನು ಒಂಚೂರು ಕೇಳ್ಕೊಂಡು ಬರೋಣ ಬನ್ನಿ. ಇದು ಇಸ್ರೋ ಲೇಔಟ್ನ ಬಸ್ ನಿಲ್ದಾಣ. ಸರ್, ಹಾಗಾದ್ರೆ ಇಲ್ಲಿ ಇಸ್ರೋ ಬಡಾವಣೆಯಲ್ಲಿ ಎಷ್ಟರಿಂದ ಸ್ಟಾರ್ಟಿಂಗ್ ಎಷ್ಟರಿಂದ ಮನೆ ಬಾಡಿಗೆ ಸಿಗುತ್ತಾವ ಸರ್?
20ರಿಂದ 25 ಸಾವಿರ.
ಸ್ಟಾರ್ಟಿಂಗ್ 20,000ನಾ?
ಸ್ಟಾರ್ಟಿಂಗ್ 20, 25, 2 ಬೆಡ್ರೂಮ್ 20.
Okay okay.
3 bedroom ಎಲ್ಲ 30 ಬೆಡ್ರೂಮ್.
30. ಹೈಯೆಸ್ಟ್ ಲಾಸ್ಟ್ ಎಷ್ಟಿದೆ ಇಲ್ಲಿ ಬಾಡಿಗೆ?
30, 35 ವರೆಗೂ ಹೋಗ್ತದೆ.
ಹಾ, ಈಗಾದ್ರೆ ಮಿಡಲ್ ಕ್ಲಾಸ್ ಜನ ಒಂದು ಏನ್ 10,000ಕ್ಕೆ 5,000ಕ್ಕೆ ಏನ್ ಮನೆ ಬಾಡಿಗೆ ಇಲ್ಲಿ ಸಿಗಲ್ಲ ಅಂತ.
ಇದಕ್ಕೂ ಕುಮಾರಸ್ವಾಮಿ ಲೇಔಟ್ಗೆ ಹೋಗ್ಬೇಕು.
ಓಹೋ, ಈ ಕಡೆ ಅಂದ್ರೆ ಸುತ್ತಮುತ್ತ ಹೋಗ್ತಾವು.
ಸಿಂಗಲ್ 10,000, 10, 12, ಪಾರ್ಕಿಂಗ್ ಬಂದ್ರೆ ಅದು 12, 13, 15 ಹೇಳ್ತಾರೆ.
ಹಾ ಹಾ ಓ, ಸಪರೇಟ್ ಆಗಿ ಪಾರ್ಕಿಂಗ್ ಅವೆಲ್ಲ.
ಪಾರ್ಕಿಂಗ್ ಕಾರ್ ಗೀರ್ಗಿತ್ತು.
ಹಾ ಹಾ. ಇವಾಗ ಮಾಮೂಲಿ ಸರ್, ಈಗ ಈ ಏರಿಯಾದಲ್ಲಿ ಬೇರೆ ಏರಿಯಾಗಳಿಗೆ ಹೋಲಿಸ್ಕೊಂಡ್ರೆ ಕ್ಲೀನ್ ಇದೆ ಮತ್ತು ಮತ್ತೆ ಯಾವುದೇ ರೀತಿಯಲ್ಲಿ ಕಿರಿಕಿರಿ ಇಲ್ಲ, ಶಾಂತವಾಗಿದೆ ಇದು.
ಕಿರಿಕಿರಿ.
ಅದಕ್ಕೆ ಎಲ್ಲ ಸ್ವಲ್ಪ ಲೈಕ್ ಮಾಡ್ತಾರ. ಅದ್ರ ಸಲುವಾಗಿ ಇಲ್ಲಿ ಡಿಮ್ಯಾಂಡ್ ಮನೆ ಬಾಡಿಗೆ ಹೆಚ್ಚಾಗಿದೆ ಅಂತ ನಮಗೊಂದು. ಹೌದು, ಇದೊಂದು.
Even cost wise also it is more comparatively. ಆ ವಿಕಾಸಿಪುರ, ಇಲ್ಲಿ ಪೈಪ್ ಲೈನ್.
ವಿಕಾಸಿಪುರ, ಇವಕ್ಕೆಲ್ಲ ನಿಯರ್ ವಸಂತಪುರ ಮೇನ್. ಇಲ್ಲೆಲ್ಲ ಬಸ್ಗಳು ಮಾಮೂಲಿ ಬರ್ತಾ ಇರ್ತಾವ.
ಮಾಮೂಲು ಬಸ್ಗಳು
ಓಕೆ, thanks sir. ಇದು ಇಸ್ರೋ ಲೇಔಟ್ನ ಬಡಾವಣೆ, ಇಸ್ರೋ ಲೇಔಟ್ನ ಬಡಾವಣೆಯ ಪ್ರದೇಶ.
ಹಾ ಸರ್. ಸರ್, ಈಗ ಇಸ್ರೋ ಬಡಾವಣೆ ಇದೆಯಲ್ಲ ಸರ್, ಈ ಹೆಸರು ಬರಲು ಕಾರಣ ಏನು ಸರ್?
ಅವ್ರದೇ ಕಾಲೋನಿ.
Okay sir.
ನಮ್ಮ ಹಳೆ ಚೇರ್ಮನ್, ಇದು ಚೇರ್ಮನ್ ವಿಕ್ರಮ್ ಸಾರಾಭಾಯ್ ಅಂತಿದ್ರು.
Okay sir.
ಅವ್ರ ಹೆಸರು ಈಗ ವಿಕ್ರಮ್ ನಗರ ಅಂತ ಆಯ್ತು.
ವಿಕ್ರಮ್ ನಗರ, ಮೊದಲು ಇದ್ದದ್ದು ವಿಕ್ರಮ್ ನಗರ.
ಈಗಲೂ ವಿಕ್ರಮ್ ನಗರ.
Okay sir.
ಈಗಲೂ ಇದೆ.
ಹಾ.
ಆಮೇಲೆ ಕ್ರಮೇಣ ISRO ಆಯ್ತು. ಈಗ ISRO layout ಅಂತ ಫೇಮಸ್ ಆಯ್ತು.
ಓಕೆ ಸರ್. ಈಗ ಇಸ್ರೋ ಲೇಔಟ್, ಅದಕ್ಕೆ ಮೊದಲಿದ್ದದ್ದು ವಿಕ್ರಮ್.
ವಿಕ್ರಮ್ ನಗರ.
ಓ, ಅಂದ್ರೆ ಇಲ್ಲಿ ನಮ್ಗೆ ಇಸ್ರೋ ಸಿಬ್ಬಂದಿಗಳು ಹೆಚ್ಚಿರೋದ್ರಿಂದ ಆ ಕಾರಣಕ್ಕಾಗಿ ಹೆಸರಿಟ್ಟಿದ್ದಾರೆ.
ಸಿಬ್ಬಂದಿಗೋಸ್ಕರ ಇಲ್ಲಿ ಲೇಔಟ್ ಮಾಡಿರೋದು.
Okay sir.
ಸುಮಾರು 900 ಸೈಟ್ಗಳಿದೆ.
ಓಹೋ, ಓಕೆ ಸರ್.
ವಿಕ್ರಮ್ ಸಾರಾಭಾಯ್ ಅವರ ಹೆಸರು.
ಓಕೆ ಸರ್, ಈಗ ಇಸ್ರೋ ಲೇಔಟ್ ಸರ್, ಇಸ್ರೋ ಲೇಔಟ್ಗೆ ಮತ್ತೆ ಇಸ್ರೋ ಸಂಸ್ಥೆಗೆ ಬಹಳ ದೂರ ಇದೆ ಸರ್. ಆದ್ರೆ ಇಲ್ಲಿ ಏರಿಯಾ ಸ್ಥಾಪನೆ ಮಾಡಲು ಕಾರಣ?
ನಮ್ಮ ಸೊಸೈಟಿನವರು ಇಲ್ಲಿ ಜಾಗ ತಗೊಂಡು ಇಲ್ಲಿ ಲೇಔಟ್.
ಓಹ್, ಅಂದ್ರೆ ಇಸ್ರೋ ಲೇಔಟ್ ಸಿಬ್ಬಂದಿ ಸೊಸೈಟಿಗಳು ಇಂಡಿಕೇಟ್ ಮಾಡಿದ್ರು. ಓಕೆ ಸರ್, ಅದ್ರ ಸಲುವಾಗಿ ಹೆಸರನ್ನ ಇಸ್ರೋ ಲೇಔಟ್ ಅಂತ ಬಂತು. Okay, thank you sir. ಕಡಿಮೆ ಜನಸಂಖ್ಯೆ ಮತ್ತು ಕಡಿಮೆ ವಾಹನದಿಂದ ಶಬ್ದ ಮಾಲಿನ್ಯ ಕಡಿಮೆ ಇರುವ ಈ ನಗರವು ಮತ್ತು ಇಲ್ಲಿರುವ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಅತಿ ಹೆಚ್ಚು ಬಾಡಿಗೆ, ಅಂದ್ರೆ ಕಾಸ್ಟ್ಲಿ ನಗರ ಎಂದರು ತಪ್ಪಾಗಲಾರದು. ಇದು ಬನಶಂಕರಿ ಮತ್ತು ಪದ್ಮನಾಭ ವಿಧಾನಸಭೆ ಕ್ಷೇತ್ರದಲ್ಲಿ ಬರುವಂತ ಇಸ್ರೋ ಬಡಾವಣೆ.